ದೂರದಲ್ಲಿ ನಿಂತು ಆ ವ್ಯಕ್ತಿಯನ್ನು ದಿಟ್ಟಿಸಿ ನೋಡುತ್ತಾ ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಎಡಗೈಯಿಂದ ಬಲಗೈಗೆ, ಬಲಗೈಯಿಂದ ಎಡಗೈಗೆ ಮಾಡುವ ಹಾಗೆ ಒಂದು ಇಲಿಯನ್ನು ತೆಗೆದರೆ ಸಾಕು, ನೀವು ಹೇಳಿದ ಹಾಗೆ ನಿಮ್ಮ ಬಯಕೆಗಳ ಅನುಗುಣವಾಗಿ ಅವನು ನಡೆದುಕೊಳ್ಳುತ್ತಾನೆ. ಅದು ಅಷ್ಟು ಸುಲಭವಾಗಿ ಗುರುಗಳೇ ಅಂತ ನೀವು ಕೇಳ್ಬೋದು. ಖಂಡಿತವಾಗಿಯೂ ಅದು ಹೇಗೆ ನಡೆಯುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನಿಮ್ಮ ಬದುಕಿನ ಯಾವುದೇ ಒಂದು ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಗುರುಗಳಿಗೆ ಒಂದು ಕರೆ ಮಾಡಿ ಪರಿಹಾರವನ್ನು ಮಾಡುತ್ತಾರೆ. ವಶೀಕರಣ ಮಾಟ ಮಂತ್ರದಂತಹ ಯಾವುದೇ ಗುಪ್ತ ಸಮಸ್ಯೆಗಳಿದ್ದರೂ ಇವರಲ್ಲಿ ಪರಿಹಾರ ಮಾತ್ರ ಸಾಧ್ಯ. ದೂರ ಇರುವ ವ್ಯಕ್ತಿಗಳು ನಿಮ್ಮ ಹತ್ತಿರ ಆಗಬೇಕು, ಅಥವಾ ಹತ್ತಿರ ಇದ್ದವರು ಇದ್ದಕ್ಕಿದ್ದ ಹಾಗೆ ನಿಮ್ಮನ್ನು ಬಿಟ್ಟು ದೂರ ಹೊರಟೋಗ್ತಿರ್ತಾರೆ, ವಿನಾಕಾರಣ ಮನಸ್ತಾಪಗಳಾಗಿರುತ್ತೆ. ಅದರಲ್ಲೂ ಪ್ರೀತಿಸಿದಂತಹ ಹುಡುಗ ಅಥವಾ ಹುಡುಗಿ ಇವರು ಕೂಡ ಕೆಲವು ಬಾರಿ ಮನಸ್ತಾಪ ಮಾಡಿಕೊಂಡು ದೂರ ಆಗಿದ್ದರೆ ಈ ಒಂದು ಸರಳ ತಂತ್ರ ನಿಮಗಾಗಿ. ಎಷ್ಟೋ ದಿನ ಕೆಲವರು ಹೇಳ್ತಾ ಇರ್ತಾರೆ, ನಾನು ಅವ್ರನ್ನ ಇಷ್ಟಪಟ್ಟಿದ್ದೀನಿ, ಆದರೆ ಅವರು ನನ್ನ ಕಡೆ ತಿರುಗೂ ಕೂಡ ನೋಡ್ತಾ ಇಲ್ಲ ಗುರುಗಳೇ, ಏನಾದರೂ ಮಾಡಬೇಕಲ್ಲ, ಏನಾದರೂ ತಂತ್ರ ಪರಿಹಾರ ಇದೆಯಾ ಅಂತ ಕೇಳ್ತಾಯಿದ್ರು. ಅದಕ್ಕೆ ಈ ಪರಿಹಾರ. ಒಂದು ಕೋಳಿ ಮೊಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ನೀವು ಒಂದು ಸ್ವಸ್ತಿಕ್ ಚಿಹ್ನೆ ಬರೆದು, ಅದರ ಹಿಂಭಾಗದಲ್ಲಿ ಓಂ ಚಿಹ್ನೆ ಬರೆದು, ಮಧ್ಯಭಾಗದಲ್ಲಿ ಅವರ ಹೆಸರನ್ನು ಬರೆದು ಅಮುಕಂ ವಶ್ಯಂ ಕುರು ಕುರು ಸ್ವಾಹ ಅಂತ ಮೊಟ್ಟೆಯ ಮೇಲೆ ಕೆಂಪು ಮಾರ್ಕರ್ ಪೆನ್ನಿನಿಂದ ಬರೆದುಕೊಳ್ಳಬೇಕು. ಅದನ್ನು ತೆಗೆದುಕೊಂಡು ನೀವು ಹಳದಿ ದಾರವನ್ನು ಗಂಟು ಹಾಕಿ ಕಟ್ಟಿ. ಆಮೇಲೆ ಅವರು ಎಲ್ಲಿ ಓಡಾಡ್ತಾ ಇರ್ತಾರೋ ಅಂತಹ ಜಾಗವನ್ನು ಮೊದಲು ನೋಡಿಕೊಳ್ಳಿ. ಅವರು ಬರುವ ಸಮಯಕ್ಕೆ ನೀವು ಮೊದಲೇ ಬಂದಿರಬೇಕು. ಅವರು ನಿಮ್ಮ ಎದುರಿಗೆ ಬರ್ತಾ ಇರುವಾಗ ನಿಮ್ಮ ಅಭಿಮುಖವಾಗಿ, ಅಂದರೆ ಸಂಪೂರ್ಣ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಬರ್ತಾ ಇರಬೇಕು. ಆಗ ಎಡಗೈಯಲ್ಲಿ ಹಿಡಿದುಕೊಂಡಿರುವ ಮೊಟ್ಟೆ ಬಲಗೈಗೆ ಟ್ರಾನ್ಸ್ಫರ್ ಮಾಡಿಕೊಳ್ಳುತ್ತಾ ನೀವು ಈ ಒಂದು ಮಂತ್ರವನ್ನು ಹೇಳುತ್ತಾ ಬರಬೇಕು. ಓಂ ರೀಂ ಕ್ಲೀಂ ಚಟ್ ಪಟ್ ಆಕರ್ಷಣಂ ಸ್ವಾಹ ವಶ್ಯಂ ಸ್ವಾಹ. ಈ ಮಂತ್ರವನ್ನು ಒಂದೇ ಮನಸ್ಸಿನಲ್ಲಿ ಅವರನ್ನು ನೋಡುತ್ತಾ ಏಕಾಗ್ರತೆಯಾಗಿ ಮಾಡಿಕೊಂಡು ಅವರನ್ನು ನೋಡಿ ನಿಮ್ಮ ಕಣ್ಮುಂದೆ ಬಂದು ಹೋಗುವ ತನಕ ಇದನ್ನು ಮಾಡಿ ಆದ ಮೇಲೆ ಆ ಮೊಟ್ಟೆಯನ್ನು ನಿಮ್ಮ ಕಾಲಿನ ಹಿಮ್ಮಡಿಯಲ್ಲಿ ಅಲ್ಲೇ ಹೊಡೆದು ಹಾಕಿ ಸಾಕು. ನಂತರ ನೀವು ಅವರ ಜೊತೆಯಲ್ಲಿ ಮಾತನಾಡಿ ಎಷ್ಟು ಪ್ರೀತಿಯಿಂದ ಮಾತನಾಡುತ್ತಾರೆ ಅನ್ನುವುದು ನಿಮಗೆ ಆಶ್ಚರ್ಯವಾಗುತ್ತದೆ. ಈ ತಂತ್ರ ಮಾಡುವಾಗ ಕೆಲವು ವಿಧಾನವನ್ನು ಅನುಸರಿಸಿ ಮಾಡಬೇಕಾಗತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ.